ನಮಗೆ ಯಾವುದೇ ಅಡ್ಡ ಮತದಾನ ನಡೆಯುವ ಆತಂಕ ಇಲ್ಲ ಅಂತ ಡಿಸಿಎಂ dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ವೋಟಿಂಗ್ ಮಾಡೋದಕ್ಕೆ ಯಾವುದೇ ಟೀಮ್ಗಳನ್ನು ಕೂಡ ನಾವು ಮಾಡಿಲ್ಲ, ಯಾವುದೇ ಅಡ್ಡ ಮತದಾನದ ಆತಂಕ ಕೂಡ ಇಲ್ಲ. ಬೆಳಗ್ಗೆ 10 ಗಂಟೆಗೆ ಹೋಟೆಲ್ನಿಂದ ಎಲ್ಲ ಶಾಸಕರು ಹೊರಡ್ತೀವಿ, ಆತ್ಮಸಾಕ್ಷಿಯ ಮತದ ವಿಚಾರಕ್ಕೆ ಅದೇನು ಇಲ್ಲ ಅಂತ ಇದೇ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪ್ರೈವೇಟ್ ಮೀಟಿಂಗ್ ಅದಾದ್ಮೇಲೆ ನಮ್ಮ MLA ಇಲ್ಲೇ ಮಲಗಿರ್ತಾರೆ, ಬೆಳಿಗ್ಗೆ ಎದ್ದು ಓಟಿಗೆ ಬರ್ತಾರೆ. ನೀವು ಯಾರು ಸುಮ್ಮನೆ ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡಲ್ಲ, ಯಾರು ನಾವು ಎಕ್ಸ್ಪೋಸ್ ಮಾಡಕ್ ಹೋಗಲ್ಲ.
Sir, are you expecting any cross voting, sir, tomorrow?
Mock voting ಮಾಡಿಸ್ತೀವಿ.
Sir, are you expecting any?
No, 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 definitely mock voting ಮಾಡಿಸ್ತೀವಿ, ಮಾಕ್ ವೋಟಿಂಗ್ ಅಂತೂ ಮಾಡಿಸ್ತೀವಿ. ಅದಕ್ಕೆ ಮಾಡಲೇಬೇಕು. ಎಲ್ಲ ಇನ್ನ ನಾವೇ ಎಲ್ಲ ಬರ್ತಾರೆ, ಎಲ್ಲ ಬರೋ ಟೈಮ್ ಇದೆ ಅವ್ರಿಗೆಲ್ಲ. ಬರೋ ಟೈಮಲ್ಲಿ ಬರ್ತಾರೆ.
Sir, are you expecting any cross voting, sir, tomorrow? Are you expecting any cross voting, sir?
From our side there'll be no cross voting. ಅವ್ರಿಗೆಲ್ಲ ಟ್ರೈನಿಂಗ್ ಏನಾದ್ರು ಇತ್ತು ಅಂತಂದ್ರೆ ಟ್ರೈನಿಂಗ್ ಕೊಡ್ತೀವಿ. ಸೊ ಅದರಿಂದ ನೀವು ಯಾರು ಕೂಡ ಇಲ್ಲಿದ್ದು ಟೈಮ್ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ ಅಷ್ಟೇ. We are not going to address any press.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.